ಹಾಯ್ ಟಗರು ಪ್ರೇಮಿಗಳೆಲ್ಲರೂ ನಮಸ್ಕಾರ. ಅಣ್ಣಾರ, ಇವತ್ತು ನಾವು ಕೆರೂರು ಸಂತೆ ಬಂದಿದ್ವಿ. ಆ, ನೋಡ್ತಿರುವ ಕೆರೂರು ಸಂತೆ ಆಮ್, ಸ್ವಲ್ಪ ಲೇಟಾಗಿ ವಿಡಿಯೋ ಶುರು ಮಾಡತ್ತೀವಿ ನೋಡ್ರಿ. ಇದು ಹತ್ತು ಗಂಟೆ ಮಾರ್ಕೆಟ್ ನೋಡ್ರಿ. ಸ್ವಲ್ಪ ನಾವು ಫ್ರೀ ಇರಲಿಲ್ಲ ಎಷ್ಟೊತ್ತನ. ಈಗ ಹತ್ತು ಗಂಟೆ ಮಾರ್ಕೆಟ್. ಮರಿಗಳ ರೇಟ್ ಯಾವ ಥರ ಐತಿ ಕೇಳಂಬರ್ರಿ. ಇಲ್ಲೊಂದೆರಡು ಸ್ಟೈಲಿಶ್ ಮರಿಗಳು ಅದ ನೋಡ್ರಿ, ನೋಡ್ತಿರ್ಬೋದು. ಇದು ಒಂದು ಚಿಕ್ಕ ಬಿಳಿಕಲ್ ಐತಿ ನೋಡ್ರಿ, ತಿಂಗಳ ಮರಿ ಇರ್ಬೋದು. ಆ ಕಡೆ ಅದು ಜಾಲ್ ಮರಿ ಐತಿ ನೋಡ್ರಿ, ಅದು ಸ್ಟೈಲಿಶ್ ಚೆನ್ನಾಗೈತಿ ನೋಡ್ರಿ ಮರಿ. ಏನೇ ಜಾಲ್ ಏನೈತ್ರಿ?
ಇಪ್ಪತ್ತೆರಡನ.
ಇಪ್ಪತ್ತೆರಡು. ಇದೇನ ಅಂಚಿಕ ಬಿಳಿಕಲ್ಲ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ನೋಡ್ರಿ. ಇದು ಇಪ್ಪತ್ನಾಲ್ಕು ಸಾವಿರ ಹೇಳ್ತಾರ, ಅದು ಇಪ್ಪತ್ತೆರಡು ಸಾವಿರ ಹೇಳತ್ತಾರ ನೋಡ್ರಿ ಮಾಲಕರು. ಯಾವ್ದು ನೀವು?
ಆಡುಗಳು.
ಆಡ್ಗಲ್ಲ, ಆಡ್ಗಲ್ಲದಂತ ನೋಡ್ರಿ ಮರಿ, ನಮ್ಮ ಲೋಕಲ್ದು. ವ್ಯಾಪಾರ ನಡೆದವನೇನು ಈಗ?
ನಡ್ದೇನ.
ಹಾಂ, ಎಷ್ಟೆಷ್ಟು ತನಕ ಕೇಳ್ಯಾರನ?
ಹದಿನೇಳು ಮಟ ಬಿಡಾಕ್ತಾರ ನಾನು.
ಇದು ಹದಿನೇಳರ ಮಟ.
ಹದಿನೇಳೇನ.
ಇದೇನು ಹದಿನೆಂಟುವರೆ ತನಕ ಕೇಳ್ಯಾರ.
ಹದಿನೆಂಟು ತನಕ ಬಿಡಾಕ್ತಾರ.
ಮತ್ತು ಲಾಸ್ಟ್ ಎಷ್ಟು ಆದ್ರೂ ಕೊಡ್ತೀರಿ?
ಇವು ಹದಿನೆಂಟು ಹದಿನೆಂಟುವರೆ ಮ್ಯಾಗೇನ ಎರಡು.
ಎರಡು ಹದಿನೆಂಟುವರೆ ಮ್ಯಾಗ ನೋಡಿ, ಎರಡು ಹದಿನೆಂಟುವರೆ ಮ್ಯಾಗ ಅಂತ ನೋಡ್ರಿ ಮಾಲಕರು. ಎರಡು ಚೆನ್ನಾಗದ ನೋಡ್ರಿ ಮರಿ. ಆ ಎಷ್ಟು ಎಷ್ಟು ತಿಂಗಳದ ಮರಿ ಇವು?
ಇವೊಂದು ಐದುವರಿಂದ ಆರು ತಿಂಗಳು ಮರಿ ಅದಾವನ.
ಐದೂವರಿಂದ ಆರು ತಿಂಗಳ ನೋಡ್ರಿ, ಐದೂವರಿಂದ ಆರು ತಿಂಗಳ ಮರಿಗಳು ಅಂತ ನೋಡ್ರಿ. ಇವು. ಚೆನ್ನಾಗದ ನೋಡ್ರಿ, ತೋಳ ಕಡ್ಡಿಲ್ಲ. ಬರ್ರಿ, ಇಲ್ಲಿ ಒಂದು ಎಳಗ ಐತಿ, ಬರ್ರಿ ಕೇಳೋನು. ಏನ ಏನು ಹೇಳ್ತೀರಿ ಇದು?
ಇದಕ್ಕೆ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಎಷ್ಟು ತಿಂಗಳದೈತಿ ಮರಿ?
ಈ ಆರು ತಿಂಗಳು, ಆರು ತಿಂಗಳು.
ಆರು ತಿಂಗಳದ್ದು. ಹ್ಮ್ ಯಾರ ಬಿಡ್ಯಾರ ನೇನ? ಎಷ್ಟು ತನಕ ಕೇಳ್ಯಾರ?
ಹದಿನಾರು, ಹದಿನೇಳು, ಹದಿನೆಂಟು.
ಹದಿನಾರರಿಂದ ಹದಿನೆಂಟು ಸಾವಿರ ತನಕ ವ್ಯಾಪಾರ ನಡ್ದೈತಿ. ಮತ್ತೆ ಲಾಸ್ಟ್ ಎಷ್ಟಾದ್ರೂ ಕೊಡೋಕಂತಿದ್ರಿ?
ಇಪ್ಪತ್ತು ಸಾವಿರ
ಇಪ್ಪತ್ತು ಸಾವಿರ ನೋಡ್ರಿ. ಈ ಮರಿ ಇಪ್ಪತ್ತು ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ ಮಾಲಕ್. ಇದು ಯಾರ್ದನ?
ಅದು ನಮ್ದು.
ಇದು ನಿಮ್ದ? ಆ ಇದೇನ್ ಹೇಳತ್ತೀರಿ ವ್ಯಾಪಾರ?
ಅದು ಮೂವತ್ತೈದು.
ಮೂವತ್ತೈದು. ಜೀರೋ ಅಲ್ಲ ಏನ?
ಹಾಂ ಹಾಂ ಜೀರೋ ಅಲ್ಲ.
ಜೀರೋ ಅಲ್ಲ ನೋಡ್ರಿ. ಮರಿಕೂರಿ ಇದೆ ಅಂತ ನೋಡ್ರಿ ಮರಿ. ಇದು ಚೆನ್ನಾಗೈತೆ ನೋಡ್ರಿ. ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ಮಾಲಕರು. ಆ ನಡತೇನ್ರಿ ಇದು?
ಹಾಂ ನಡ.
ಎಷ್ಟು ತನಕ ಕೇಳ್ರಿ?
ಇಪ್ಪತ್ತಾರು, ಇಪ್ಪತ್ತೆಂಟರ ಮಟ್ಟ ಐತೆ ಅದು.
ಅದು ಇಪ್ಪತ್ತೆಂಟರ ತನಕ ನಡದೈತಿ. ಮತ್ತೆ ಅದು ಫೈನಲ್ ಎಷ್ಟಾದ್ರೂ ಕೊಡ್ತೀರಿ ನೀವು?
ಮೂವತ್ತರ ಮ್ಯಾಲ.
ಮೂವತ್ತರ ಮ್ಯಾಗ ನೋಡ್ರಿ. ಈ ಮರಿ ಮೂವತ್ತರ ಮ್ಯಾಗ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಚೆನ್ನಾಗೈತೆ ನೋಡ್ರಿ. ಕಮ್ನ್ಯಾಗ ಕಮ್ನ್ಯಾಗೆಲ್ಲ ಬಿಗ್ ಸೈಜ್ ಐತಿ ಮರಿ. ಆಟದ ಮರಿ ಏನ? ಕನಾಗೇನ ಎಲ್ಲಾರ ಹಾಕಿದ್ದನ?
ಹಾಂ, ಅಲ್ಲಲ್ಲೇ ಆಗ್ಯಾವ.
ಹಾಲಲ್ಲೇ ಆಗ್ಯಾವ. ಎಷ್ಟು ತಿಂಗಳ ಮರ್ಯಾಗ?
ತಿಂಗಳ ಮರಿಯಾಗ.
ಹಾ, ತಿಂಗಳ ಮರ್ಯಾಗ ಆಗ್ಯಾವ ಅಂತ ನೋಡ್ರಿ. ಎಷ್ಟು ಕಣ ಆಗ್ಯಾನ?
ನಾಲ್ಕು ಆಗ್ಯಾವ.
ನಾಲ್ಕು ನೋಡ್ರಿ. ತಿಂಗಳ ಮರ್ಯಾಗ ನಾಲ್ಕು ಕಣ ಅದಂತ ಮರಿ ಅಂತ ನೋಡ್ರಿ ಇದು. ಈಗ ಮರಿಕುರಿ ಎಂಡಿಗೆ ಇರ್ಬೋದು ಮೋಸ್ಟ್ಲಿ. ಕರ್ಚಂಡ, ಎರಡು ಕರ್ಚಂಡ ಅದ ನೋಡ್ರಿ ಎಳಗ.
ಒಂದೊಂದು ಅಲ್ಲ, ಹನ್ನೆರಡ.
ಏನ ಏನ್ ಹೇಳ್ತೀರಿ ಒಂದೊಂದ್ ಮರಿ?
ಕೇಳ್ರಿ, ಹದಿನಾಲ್ಕು ರೂಪಾಯಿ.
ಹದ್ನಾಲ್ಕೂರಿ ನೋಡ್ರಿ. ಮಾಲಕ್ ಹದ್ನಾಲ್ಕೂರಿ ಹೇಳತ್ತಾರ ನೋಡ್ರಿ ವ್ಯಾಪಾರ ಇವಕ್ಕ. ಕೇಳಿದ್ರೇನ್ರಿ? ಎಷ್ಟು ತನಕ ಕೇಳಿದ್ರ ಅವರು?
ಹನ್ನೆರಡುವರೆ ಅಂತ.
ಹನ್ನೆರಡುವರೆ ಕೇಳಿದ್ರ. ಮತ್ ನೀವೇನ್ ಹೇಳಿದ್ರಿ ಫೈನಲ್?
ನಾವು ಹದಿಮೂರುವರೆ ಕೊಡೋಣ.
ಹದಿಮೂರುವರೆ. ಹ್ಮ್ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ?
ಹದಿಮೂರು.
ಹದಿಮೂರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ ನೋಡ್ರಿ.
ಹಾಂ.
ಅವ್ರು ಹದಿಮೂರುವರೆ ಹೇಳಿದ್ರಂತ ಇವ್ರ ಮಾಲಕರು. ಅವ್ರು ಹನ್ನೆರಡುವರೆ ಕೇಳಿದ್ರಂತ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಅಂದ್ರೆ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಅಣ್ಣ. ಅಣ್ಣ ಮರಿಕುರ್ನಿ ಇದು?
ಹಾಂ, ಬರೀ ಕೊಡು.
ಏನು ಹೇಳ್ತೀರಿ ಅಪ್ಪರ?
ಇದಕ್ಕೆ ಒಂದು ಇಪ್ಪತ್ತಾರು ಹೇಳಿ.
ಇಪ್ಪತ್ತಾರು. ಯಾರ ಬಿಡ್ಯಾರ ನೀನು? ಎಷ್ಟು ತನಕ ಕೇಳ್ಯಾರ?
ಒಂದ್ರ ಮಟ್ಟ ಕೇಳ್ಯಾರ.
ಇಪ್ಪತ್ತೊಂದರ ಮಟ್ಟ ಕೇಳ್ಯಾರ. ಮತ್ತು ಲಾಸ್ಟ್ ನೀವು ಎಷ್ಟಾದ್ರೂ ಕೊಡೋಕಂತಿದ್ರಿ?
ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರು ಸಾವಿರ ನೋಡ್ರಿ. ಇದು ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಬರ್ರಿ, ಈ ಕಡೆ ಒಂದ್ ಎರಡು ಎಳಗದ ನೋಡ್ರಿ, ಚೆನ್ನಾಗದ ನೋಡ್ರಿ ಇವು ಸೈಜ್ ಈಗ ಕೇಳಂಬರ್ರಿ. ಅದ್ರ ಏನು ಹೇಳ್ತೀರಿ ಮರಿ?
ಕೇಳಪ್ಪ.
ಏನು ಹೇಳ್ತೀರಿ?
ಮೂವತ್ತು.
ಮೂವತ್ತು. ಎಷ್ಟಲ್ರಿ ಇದು?
ಹಾಲಲ್ಲಿ.
ಇದು ಹಾಲಲ್ಲಿ. ಅದೇನಾ?
ಅದು ಹಾಲಲ್ಲಿ.
ಅದು ಹಾಲಲ್ಲಿ. ಎರಡು ಹಾಲಲ್ಲಿ ಮರಿಗಳು ಅಂತ ನೋಡಿ, ಎರಡು ಚೆನ್ನಾಗದ ನೋಡ್ರಿ. ಹಾ, ಅದೇನು ಹೇಳ್ತೀರಿ ನಪ್ಪರ? ಮೂವತ್ತೆರಡು. ಬೇಡಾರ ಯಾರ? ಎಷ್ಟು ತನ ನಡತ್ತೀನಿ? ಇಪ್ಪತ್ತೇಳು ಇಪ್ಪತ್ತೆಂಟರ ತನ. ಮತ್ತು ಲಾಸ್ಟ್ ಎಷ್ಟಾದ್ರೂ ಕೊಡ್ತೀರಿ ನಮ್ಮರಿ? ಮೂವತ್ತು ನೋಡ್ರಿ. ಈ ಮರಿ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು. ಯಾವ್ರದ್ದೇನ? ಬೆಳಕಪ್ಪ. ಇಲ್ಲೇ ಬೆಳಕಪ್ಪದ ಅಂತ ನೋಡ್ರಿ ನಮ್ಮ ಲೋಕಲ್. ನಂಬರ್ ಐತ್ರಿ? ಯಾರು ಬೇಕಾದ್ರೆ ಕೇಳ್ತಾರ. ಹಾಂ, ಹೇಳ್ರಿ number. Seven double three eight five nine five double four three ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಎಳಗ ಮರಿ ಐತಿ ನೋಡ್ರಿ, ಹಾಲಲ್ಲಿ ಮರಿ ಚೆನ್ನಾಗೈತಿ. ಈ ಕಡೆ ಅದ ನೋಡ್ರಿ. ಏನ ಎಲ್ಲ ತಗೊಂಡಿದ್ದೆ ನೀವು?
ಇಲ್ರಿ, ಕೊಡಕ್ಕೆ ಬಂದೆ ಕೊಡಕ್ಕೆ.
ಕೊಡೋದ ಏನು ಹೇಳ್ತೀರಿ ಒಂದೊಂದು ಮರಿನ?
ಇವು ಹತ್ತೊಂಬತ್ತುವರೆ ಹೇಳಿ
ಹತ್ತೊಂಬತ್ತುವರೆ ವ್ಯಾಪಾರ ಹೇಳ್ತೀರಿ. ಯಾರ ಬೇಡಾರೇನ್ರಿ?
ಬೇಡ್ತಾರೆ ರೀ, ಹದಿನಾರುವರೆ ಹದಿನೇಳು ಸಾವಿರ.
ಒಟ್ಟು ಒಟ್ಟು ಕೊಟ್ಟು ನೋಡ್ರಿ, ಒಟ್ಟು ಕೊಟ್ಟು ಒಂದೊಂದು ಮರಿ ಹದಿನಾರುವರೆ ಹದಿನೇಳು ಸಾವಿರ ಕೇಳ್ಯಾರಂತ.
ಒಂದೊಂದು ಒಂದೊಂದು.
ಮತ್ತು ಲಾಸ್ಟ್ ಎಷ್ಟಾದ್ರೂ ಕೊಡ್ಕೊಂತಿದ್ರಿ?
ಹ್ಞೂ, ಹದಿನೆಂಟು ಬಂದ್ರೆ ಕೊಡು.
ಹದಿನೆಂಟು ನೋಡ್ರಿ. ಇವು ಮರಿ ಹದಿನೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಎಲ್ಲ ತಗೊಂಡೋಗಿ ಮೇಸಿದ್ದೇನೇನ ಆನ? ಎಲ್ಲ ತಗೊಂಡೋಗಿ ಮೇಸಿದ್ದು
ಏ ಮೇಸದಣ್ಣ.
ನೋಡ್ರಿ, ಎಲ್ಲ ತಗೊಂಡೋಗಿ ಮೇಸಿದ್ದಂತ ನೋಡ್ರಿ. ಏನ್ ಅನ್ಸುತ್ತೆ ಇವತ್ತಿನ ವ್ಯಾಪಾರ ನಿಮಗೆ ಕೆರದು?
ಚಲೋ ಐತಣ್ಣ.
ವ್ಯಾಪಾರ ಚಲೋ ಐತಿ. ಮತ್ತೆ ಇವು ನೀವಿನ್ನ ಕೊಟ್ಟಿಲ್ಲಲ್ಲ ಇನ್ನ?
ಯಾವಲ್ಲ ಕೊಟ್ಟಿಲ್ಲ ಅಣ್ಣ, ಇಲ್ಲ ವ್ಯಾಪಾರ ಬರೋಬ್ಬರ ಆಗಿಲ್ಲ.
ಇವನ್ನ ಇನ್ನ ನಿಮ್ ರೇಟ್ ಬಂದಿಲ್ಲ, ಕೊಟ್ಟಿಲ್ಲ ನೋಡ್ರಿ.
ಈಗ ಒಂದು ಆರು ಕೊಟ್ಟಿದ್ದವಣ್ಣ.
ಇನ್ನ ರೇಟ್ ಬಂದಿಲ್ಲ, ಕೊಟ್ಟಿಲ್ಲ ಅಂತಾರೆ ನೋಡ್ರಿ. ಇಲ್ಲೊಂದ್ ಐತಿ ಬರ್ರಿ ಅಣ್ಣ, ಎಳಗ ನೋಡ್ತಿರ್ಬೋದು. ನಾನು ಕುರಿಯನ್ನ ಮರಿ. ಹ್ಮ್ ಏನ್ ಹೇಳಿದ್ರಿ? ನಲ್ವತ್ತೈದು. ಹಾ, ನಡೆದಿದ್ದನ್ನ ಎಷ್ಟು ತನ ನಡೆದಿದ್ದೆ ವ್ಯಾಪಾರ? ಮೂವತ್ತೆರಡು ಮೂವತ್ಮೂರು ಸಾವಿರ ತನಕ ಕೇಳಾಕತ್ತಾರ. ಮತ್ ಲಾಸ್ಟ್ ಏನು ಏನ್ ರೇಟ್ ಆದ್ರೂ ಕೊಡ್ತೀನ? ಮೂವತ್ತಾರು ನೋಡ್ರಿ. ಈ ಮರಿ ಮೂವತ್ತಾರು ಸಾವಿರ ಆದ್ರೂ ಕೊಡ್ತೀನಿ ಅಂತಾರ ನೋಡ್ರಿ ಮಾಲಕ್ರು. ಎಳಗ ಬರ್ರಿ, ಇಲ್ಲೊಂದ್ ಐತಿ ನೋಡ್ತಿರೋದು ಹಂಡ್ ಮರಿ ನೋಡ್ರಿ, ಚೆನ್ನಾಗೈತೆ ಅದು.
ಕುಡ್ಲಿಗೆ ಜಾಲ. ಹಾಂ, ಕುಡ್ಲಿಗೆ ಜಾಲ ಪ್ಯಾಟ್ರನ್.
ಹ್ಮ್ ಎಷ್ಟ್ ಕೂಲಿ ಜಾಲ ನೋಡ್ರಿ ಮಾಲಕ್ರ, ಕೂಲಿ ಜಾಲ ಪ್ಯಾಟರ್ನ್ ಒಳಗ ಐತಿ ಅಂತಾರ ನೋಡ್ರಿ.
ಹಾಂ
ಆ ಯಾ ತಿಂಗಳ ಮರ್ಯಾಗ ಆಡಿಸಿರಿ?
ಹಾಂ, ತಿಂಗಳು.
ಎಸ್ ಒಂದ್ ಕಣ ಆಗೈತೆ, ಒಂದ್ ಕಣ ಆಗೈತೆ ಅಂತ ನೋಡ್ರಿ.
ಹಾಂ, ಒಂದು ಕಣ.
ಒಂದ್ ಸ್ವಲ್ಪ ನೀ ಕಡೆ ಕೆಲಸ ಪರ್ಸನಲ್.
ಏನ್ ಹೇಳ್ತೀರ ಅಬ್ರದ್ದು?
ಇದಕ್ಕೆ ವ್ಯಾಪಾರ ಇದಕ್ಕೆ ಇಪ್ಪತ್ತೆಂಟು ಸಾವಿರ ಆಯ್ತು.
ಇಪ್ಪತ್ತೆಂಟು ಸಾವಿರ. ಯಾರ ಬಿಡ್ಯಾರ ನನ್ನ?
ಹಾಂ.
ಯಾರ ಬಿಡ್ಯಾರ?
ಹಾಂ, ಬೇಡಾರಣ್ಣ.
ಎಷ್ಟು ತನ ಬಿಡ್ಯಾರ?
ಇಪ್ಪತ್ತೆರಡರ ಮಟ್ಟ ಬೇಡಾರ.
ಇಪ್ಪತ್ತೆರಡರ ಮಟ್ಟ ಬಿಡ್ಯಾರ ನೋಡ್ರಿ. ಇಪ್ಪತ್ತೆರಡು ಸಾವಿರ ತನ ವ್ಯಾಪಾರ ನಡದಂತ ನೋಡ್ರಿ ಇದು. ಮತ್ತೆ ಲಾಸ್ಟ್ ಎಷ್ಟಾದ್ರೂ ಕೊಡ್ತೀರಿ?
ಇಪ್ಪತ್ತೈದು ಸಾವಿರ ಆದ್ರೆ ಕೊಡ್ತೇವೆ.
ಇಪ್ಪತ್ತೈದು ನೋಡ್ರಿ. ಮರಿ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಯಾವ್ದೇನಿದ?
ಹಾಲಿಗಿರಿ.
ಅಲ್ಲಿಗೆ ರೀ. ನಿಮ್ಮ ಹೆಸರು?
ಶಿವ ಅಂತ.
ಶಿವ. ನಂಬರ್ ಹೇಳ್ತೀರನ?
ಹಾಂ.
ಹೇಳ್ರಿ.
Double nine zero two four eight three two nine seven.
Double nine zero two four eight three two nine seven ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಇವು ಒಂದೆರಡು ಎಳಗದ ನೋಡ್ರಿ. ಎರಡು ಮರಿಕೂರಿ ನನ್ನ ಹಾಲಲ್ಲಿ ಇದಾವು. ಏನು ಹೇಳತ್ತೀರಿ ಒಂದೊಂದು ಮರಿ? ಜೋಡಿ ಅರವತ್ತು ಸಾವಿರ ಅಂದ್ರೆ ಒಂದೊಂದು ಮರಿ ಮೂವತ್ತು ಸಾವಿರ. ಹ್ಮ್ ಎಷ್ಟು ತನ ನಡತೈತ್ರಿ ವ್ಯಾಪಾರ?
ನಲವತ್ತೇಳು ಮಟ್ಟ ನಡೆದ.
ಜೋಡಿ ಜೋಡಿ ನಲ್ವತ್ತಾರು ಸಾವಿರ ನಲ್ವತ್ತೇಳು ಸಾವಿರ ತನಕ ನಡೆದಂತಾರ ನೋಡ್ರಿ. ಮತ್ತು ಲಾಸ್ಟ್ ನಿಮ್ಮ ರೇಟ್ ಎಷ್ಟಾದ್ರೂ ಕೊಡ್ತೀರಿ ನಾ?
ನಮ್ದೆಷ್ಟು ಐವತ್ತು, ಒಂದು ಗಮ್ಮ ಐವತ್ತು ಅಲ್ಲಿ.
ನೋಡ್ರಿ, ಹೆಚ್ಚು ಕಮ್ಮಿ ಒಂದು ಕಮ್ಮಿ ಅಥವಾ ಐವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮರಿ.
ಬಾಯ್.
ಇಲ್ಲೊಂದು ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಗಡ್ಡೆ ಚೆನ್ನಾಗೈತಿ ನೋಡ್ರಿ ಮರಿದು, ಬಿಳಿ ಕಾಲು ಐತಿ. ಅಣ್ಣ ಎಷ್ಟಲ್ಲ ಇದು?
ಆರ್ಲ ಆರ್ಲ.
ಆರಲ್ಲಿ ಆರಲ್ಲಿ ಬಂದು ಎಷ್ಟು ತಿಂಗಳು ಐತಿ?
ಇವೊಂದು ಎರಡು ಎರಡು ತಿಂಗಳು.
ಈಗ ಎರಡು ತಿಂಗಳು. ಆರಲ್ಲಿ ಬಂದು ಈಗ ಎರಡು ತಿಂಗಳು ಆಯ್ತು ಅಂತಾರೆ ನೋಡ್ರಿ. ಆಟದ ಮರಿ ಏನ ಕಣ ಏನಾಗೈತಿ?
ನಾಲ್ಕಲ್ಲೇ ಆಯ್ತು.
ನಾಲ್ಕಲ್ಲಿ ಎಸ್ ಒಂದು ಕಣ?
ಒಂದು ಐದು ಕಣ ಆಗ್ಯಾವ.
ಐದು ಕಣ ನೋಡ್ರಿ, ನಾಲ್ಕಲ್ಲಿಗೆ ಐದು ಕಣ ಆಗ್ಯಾವಂತ ನೋಡ್ರಿ. ಇದು ಏನ್ ಹೇಳತ್ತೀರಿ ನೀವು ವ್ಯಾಪಾರ?
ಇದು ನಲ್ವತ್ತೆಂಟು.
ನಲ್ವತ್ತೆಂಟು. ಹ್ಮ್ ವ್ಯಾಪಾರ ನಡತ್ತೇನ್ರಿ?
ಮೂವತ್ತಾರು ಕೇಳ್ತಾರೆ.
ಮೂವತ್ತಾರು ತನಕ ನಡತ್ತೆ. ಮತ್ತು ಲಾಸ್ಟ್ ನಿಮ್ಮ ಟಾರ್ಗೆಟ್ ಎಷ್ಟಾದ್ರೂ ಕೊಡ್ತೀರಿ?
ನಲ್ವತ್ತೆರಡು.
ಈಗ ನಡೆಯುತ್ತೇನ?
ನಲ್ವತ್ತೆರಡು ಆರು ಕೊಡೋದು.
ನಲ್ವತ್ತೆರಡು ಆದ್ರೆ ಕೊಡೋದು. ಕೇಳಿದ್ದು ಮೂವತ್ತಾರು ತನಕ ಕೇಳ್ಯಾರ ನೋಡ್ರಿ, ಮೂವತ್ತಾರು ಸಾವಿರ ತನಕ ಕೇಳ್ಯಾರಂತ.
ಮೂವತ್ತಾರು ಕೇಳ.
ಸುಳಿಬಾಯಿ, ಆ, ನಿಮ್ಮ ಹೆಸರು ಏನೈತೆ? ಮಾಂತೇಶನ್. ಸುಳಿಬಾಯಿ ಮಾಂತೇಶನ್ ಅವ್ರದ್ದು ನೋಡ್ರಿ ಇದು ಮರಿ. ಹಂಗೆ ಯಾರು ಬೇಕಾದ್ರೆ ಅವ್ರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಇಲ್ಲೊಂದು ಐತಿ ನೋಡ್ರಿ, ವೈಟ್ ನೆಟ್ ಜವಾರಿ ಕ್ರಾಸ್ ಕರಿಗೇನೈತಿ. ಅಣ್ಣ ಎಷ್ಟಲ್ಲಿ ಇದು?
ನಾಲ್ಕಲ್ಲ.
ನಾಲ್ಕಲ್ಲು. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳು ಐತೆ?
ಒಂದು ಎರಡು ತಿಂಗಳು ಆಯ್ತಾನ.
ಎರಡು ತಿಂಗಳು. ಏನು ಹೇಳ್ತೀರಿ ವ್ಯಾಪಾರ?
ಮೂವತ್ತೈದು.
ಮೂವತ್ತೈದು. ವ್ಯಾಪಾರ ನಡತ್ತೇನ್ರಿ?
ಇಪ್ಪತ್ತಾರು ಕೇಳತ್ತಾರ, ಇಪ್ಪತ್ತೆಂಟು ಕೊಯ್ಯ ಕೇಳಿ.
ಇಪ್ಪತ್ತಾರು ತನಕ ಕೇಳತ್ತಾರ. ಇಪ್ಪತ್ತೆಂಟು ನೀವು ಹೇಳಿರಿ ನೋಡ್ರಿ. ಮಾಲಕರು ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಯಾವ್ದೇನಿಲ್ಲ?
ಇದು ಸುಳಿಬ ಇದು.
ಸುಳಿಬಾಯಿ. ಸುಳಿಬಾಯಿ ಅಂತ ನೋಡ್ರಿ ಇದು. ಹಂಗೆ ಯಾರು ಬೇಕಾದ್ರೆ ಅವ್ರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಹೆಸರನ್ನ?
ನಮ್ಮ ಹೆಸರು ಎಲ್ಲಪ್ಪ ಅಂತ.
ಎಲ್ಲಪ್ಪ. ಎಲ್ಲಪ್ಪ ಅಣ್ಣವ್ರದ್ದು ನೋಡ್ರಿ ಇದು, ಕಾಂಟ್ಯಾಕ್ಟ್ ಮಾಡ್ಬೋದು ಯಾರ ಪರಿಚಯ ಇದ್ರೆ. ಇದು ಹೈಟ್ ಎಲ್ಲ ಚೆನ್ನಾಗೈತೆ ನೋಡ್ರಿ, ಸ್ವಲ್ಪ ತೂಕ ಮಾಡ್ಕೋ, ಗಡ್ಡೆ ಚೆನ್ನಾಗೈತೆ ನೋಡ್ರಿ. ಅಣ್ಣ ಎಷ್ಟಲ್ಲಿದೆ?
ಆರಲ್ಲ.
ಆರಲ್ಲಿ. ಆರಲ್ಲಿ ಬಂದು ಎಷ್ಟು ತಿಂಗಳೈತಿ?
ದೀಡ್ರಿಂದ ಎರಡು ತಿಂಗಳು ಆಯ್ತು.
ದೀಡ್ರಿಂದ ಎರಡು ತಿಂಗಳ. ಆಟದ ಮರಿ ನೀನು ಕಣ ಏನಾಗೈತಿ?
ಹಾಂ, ನಾಲ್ಕು ನಾಲ್ಕಲ್ಲೇ ಆಗ್ಯಾವ.
ನಾಲ್ಕಲ್ಯಾಗ. ಏಸಾಗ ಒಂದು ಕಣ?
ಒಂಬತ್ತು ತನಕ.
ನಾಲ್ಕಲ್ಯಾಗ ನೋಡ್ರಿ, ನಾಲ್ಕಲ್ಯಾಗ ಒಂಬತ್ತು ಕಣ ಅದಂತ ಮರಿ ನೋಡ್ರಿ ಇದು. ಹ್ಮ್ ಯಾವ ಹೆಸರು ಮ್ಯಾಗ ಆಡಿಸ್ತಿದ್ರಿ?
ಬೆಂಕ್ ಹೋಗಲದಿ ಬೀರೇಶ್ವರ ಬೆಳೆ.
ಬೆಂಕಿ ಬಬ್ಲಾದಿ ಬೀರೇಶ್ವರ ಬಿಳಿನಾಗ ಸಾಕಿನ ಸೂಳಿ ಬೈದಂತ ನೋಡ್ರಿ ಇದು ಮರಿ.
ಸಾಕಿನ ಸುಳಿದೆ.
ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತೈದು.
ನಲ್ವತ್ತೈದು. ಹ್ಮ್ ನಡೆದಿದ್ದೇನ?
ಮೂವತ್ತು ಮೂವತ್ತೈದು ತನಕ ಕೇಳತ್ತಾರೆ.
ಮೂವತ್ತೈದರ ತನಕ ಕೇಳಾಕತ್ತಾರ. ಮತ್ತ ಲಾಸ್ಟ್ ನೀವ್ ಎಷ್ಟಾದ್ರೂ ಕೊಡ್ಬೇಕಂತಿದ್ರಿ?
ಮೂವತ್ತೆಂಟು ಮೂವತ್ತೊಂಬತ್ತು.
ಮೂವತ್ತೆಂಟು ಅಥವಾ ಮೂವತ್ತೊಂಬತ್ತು ಸಾವಿರ ನೋಡ್ರಿ ಈ ಮರಿ. ಮೂವತ್ತೆಂಟು ಅಥವಾ ಮೂವತ್ತೊಂಬತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ನಿಮ್ಮ ಹೆಸರನ್ನ?
ಚಂದ್ರು.
ಚಂದ್ರು. ಚಂದ್ರು ಅಂತ ನೋಡ್ರಿ ಸುಳಿ ಬೇರು. ಯಾರು ಬೇಕಾದ್ರೆ ಅವ್ರ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಫೋಟೋ ಹಿಡಿ ಎಲ್ಲ ಅದಾವಳ, ಫೋಟೋ ಹಿಡಿ ಎಲ್ಲ ಅದಾವ ಅಂತಾರೆ ನೋಡ್ರಿ. ಯಾರು ಬೇಕಾದ್ರೆ ಕೇಳಿ ಬಂದು ನಂಬರ್ ಐತ್ರಿನ?
ಹಾಂ, seven two zero four four six double eight four five double eight four five.
ಹೇಳ್ರಿ number. Seven two zero four four six double eight four five ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ನಾಲ್ಕಲ್ಲಿಗೆ ಒಂಬತ್ತು ಕಣ ಅಂತ ನೋಡ್ರಿ ಮರಿ. ಬರ್ರಿ, ಅಲ್ಲೊಂದು ಐತಿ ಮಾಡೋಣ ಬಾ ಅಂತಾರೆ ನೋಡ್ರಿ ಇವ್ರು. ಕಡ್ಲ ಬಿಗ್ ಸೈಜ್ ಅಲ್ಲ ಅಣ್ಣ?
ಹಾಂ,
ಬಿಗ್ ಸೈಜ್ ಐತಿ ಅಂತಾರೆ ನೋಡ್ರಿ ಮಾಲಕ್ರು. ಆ, ಏನ್ ಹೇಳ್ತೀರ ಅಪ್ಪರ?
ಅರವತ್ತು ಸಾವಿರ.
ಅರವತ್ತು ಸಾವಿರ. ಎಷ್ಟಲ್ಲ ಅಣ್ಣ?
ಅಲ್ಲಲ್ಲ.
ಅಲ್ಲಲ್ಲಿ ನೋಡ್ರಿ, ಇನ್ನ ಅಲ್ಲಲ್ಲಿ ಐತಿ ಅಂತಾರೆ ನೋಡ್ರಿ. ಆ ಮಾಲಕ್ರು ಅರವತ್ತು ಸಾವಿರ ಅಬ್ಬರ ಹೇಳತ್ತಾರ. ಹ್ಮ್, ಯಾರ ಬೇಡಾರ ನೇನ?
ಕೇಳ, ಐವತ್ತು ಕೇಳ.
ಎಷ್ಟು ತನ ಹೇಳ್ತಾನೆ? ಐವತ್ತರ ತನಕ ಕೇಳ್ಯಾರ ನೋಡ್ರಿ, ಐವತ್ತರ ತನಕ ಕೇಳ್ಯಾರ ಅಂತ ನೋಡ್ರಿ ಇದು ವ್ಯಾಪಾರ. ಆ ಆಟದ ಮರಿ ಏನ ಕಣ ಏನಾಗೈತೇನ?
ಹಾಂ, ಆಟೋದ ಇಲ್ಲ ಇಲ್ಲ, ಈಗ ಹಾಕ್ಬೇಕು.
ಈಗ ಹಾಕ್ಬೇಕು. ಒಟ್ಟು ಕಣಕ್ ರೆಡಿ ಐತಿ, ಕಣಕ್ ರೆಡಿ ಐತಿ ಅಂತ ನೋಡ್ರಿ ಮಾಲಕ್ರ.
ಇದು ಯಾರು ಬೇಕಾರ ಅವ್ರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡೋದು ನೋಡ್ರಿ. ಅಮೀನ್ಗಡಲ್ಲ ನಾನು ಅಮೀನ್ಗಡದಾರ ನೋಡ್ರಿ, ಎಮ್ನೂರು ಅನ್ನೋರ್ದು ಇದು. ಯಾರು ಪರಿಚಯ ಇದ್ರ ಅವ್ರ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಆಟಕ್ಕೆ ಚೆನ್ನಾಗೈತೆ ಅಣ್ಣ? ಆಟಕ್ಕೆ ಚೆಕಿಂಗ್ ಮಾಡ್ಕೊಂಡು ತೊಗೊಂಡೋಗ್ಬೋದು, ಚೆಕಿಂಗ್ ಮಾಡ್ಕೊಂಡು ತೊಗೊಂಡ್ ಹೋಗ್ಬೋದು ಅಂತಾರೆ ನೋಡ್ರಿ ಅಣ್ಣವ್ರು.